Everybody said ನೀವೊಂದು ಒಳ್ಳೆ ಐಡಿಯಾನ ಸಿನಿಮಾ ಮಾಡ್ಬೇಕಾದ್ರೆ ಒಬ್ಬ ಒಳ್ಳೆ ಪ್ರೊಡ್ಯೂಸರ್ ಬಹಳ ಇಂಪಾರ್ಟೆಂಟ್ ಆಗ್ತಾರೆ ಅಂತ ಹೇಳಿ. ಕೆ ವಿ ಎನ್ ಸರ್ ಅವರ ಸಾಕಷ್ಟು ಸಿನಿಮಾ ರಿಲೇಟೆಡ್ ಕಾರ್ಯಕ್ರಮಗಳು ನಾನು ಹೋಸ್ಟ್ ಮಾಡಿದೀನಿ. But not just a big budget film, the best films are made and produced from K V N. ಯಾಕಂದ್ರೆ ಒಂದು ಒಳ್ಳೆ ಸಿನಿಮಾ, ಅದಕ್ಕೆ ಬೇಕಾಗಿರುವಂತಹ ಖರ್ಚಾಗಿರ್ಬೋದು, ಸ್ಟಾರ್ ಕಾಸ್ಟ್ ಆಗಿರ್ಬೋದು, ಅದನ್ನ ಬಹಳ ಪ್ಯಾಷನೇಟ್ ಇಂದ ಒಂದು ನಿರ್ಮಾಣ ಮಾಡುವಂತ ಏಕೈಕ ನಿರ್ಮಾಪಕರು ಅಂತಂದ್ರೆ that is K Venkat Narayan sir ಅವರು. ಸೊ ಈ ರೀತಿ ಒಬ್ರು ನಿರ್ಮಾಪಕರು ನಮ್ಮ ಕರ್ನಾಟಕಕ್ಕೆ ಬೇಕು, ಭಾರತೀಯ ಚಿತ್ರರಂಗಕ್ಕೆ ಬೇಕೇ ಬೇಕು. ಸೊ ನಮ್ಮೆಲ್ಲರ ಹೆಮ್ಮೆಯ ಕೆ ವಿ ಎನ್ ಸರ್ ಈಗ ಸ್ಟೇಜ್ ಮೇಲೆ ಕರೆಯೋಣ. ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ಸ್ವಾಗತಿಸಿ Venkat Narayan sir, please. Yes, Venkat Narayan sir. Sir, and your hair also looks like one full hero, mass hero hairstyle, sir.
Thank you.
Welcome, sir, welcome. And uh, today, after uh, K D teaser launch event Mumbai, Hyderabad, Chennai, Cochin ಎಲ್ಲ ಆದ ನಂತರ ನಮ್ಮ ಮನೆ ಬೆಂಗಳೂರಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಿದೀವಿ. ಎಷ್ಟು ಹೆಮ್ಮೆ ಅನ್ಸ್ತಾ ಇದೆ ನಿಮ್ಗೆ?
First of all ಎಲ್ಲರಿಗೂ ನಮಸ್ಕಾರ. Thank you for coming. ಎಲ್ಲರಿಗೂ ಈ ಕ್ಯಾರೆಕ್ಟರ್ ಇಂಟ್ರಡಕ್ಷನ್ ಟೀಸರ್ ಅಂತ ಏನು ಮಾಡಿದಾರೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತಾ ಇದ್ದೀನಿ. Thank you for your love and support. ನಮ್ಮ ಡೈರೆಕ್ಟರ್ ಎಲ್ಲಾ ಕ್ಯಾರೆಕ್ಟರ್ನ ಒಂದ್ಸರಿ ಪಿಕ್ಚರ್ ಅಲ್ಲಿ ಯಾರು ಇದ್ದಾರೋ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಥಾಟ್ ಬಂದಿರುವಾಗ ತುಂಬಾ ವೈಲೆಂಟ್ ಥ್ರೆಡ್ ತಗೊಂಡ್ಬಿಟ್ಟಿದ್ದಾರೆ. ಸೊ ಅದ್ರ ಮೂಲಕ ಎಲ್ಲಾ ಕ್ಯಾರೆಕ್ಟರ್ಸ್ ಜೋಡಿಸಿ ಯಾರ್ಯಾರು ಯಾವ ಪಾತ್ರದಲ್ಲಿ ಕಾಣಿಸ್ತಾರೆ ಅಂತ ತೋರಿಸಿದ್ದಾರೆ. ಬಟ್ ಇದು ಬರೀ ಇಂಟ್ರೊಡಕ್ಷನ್ ಮಾತ್ರ. Movie's out and out family entertainer. There are emotion, there is love, there is affection. Most of the people, ಈಗ ಶಿಲ್ಪಾ ಅವ್ರು ಮಾತಾಡಿದ್ರು, Ramesh Aravind sir, he lit up the screen. First time I have seen him speaking, his sense of humour is terrific. So I know he gave so many meanings to K D which we did not know. So likewise Ravichandran sir also, Dhruva ಅವರಾಗ್ಲಿ, Ramesh sir ಆಗ್ಲಿ, Ravichandran sir ಆಗ್ಲಿ, for that matter even Sanjay Dutt sir and Shilpa madam ಆಗ್ಲಿ, ಈವನ್ ರೇಷ್ಮಾ ಅವರು, ಅವರೆಲ್ಲರೂ ಈ ಸಿನಿಮಾ ಅಲ್ಲಿ ಈ ತರ ಪಾತ್ರ ಇದಕ್ಕೆ ಮುಂಚೆ ಮಾಡಿಲ್ಲ. ಎಲ್ಲಿ ಯಾವ ಪಿಕ್ಚರ್ ಅಲ್ಲಿ ಫ್ರೆಶ್ ಆಗಿ ಕಾಣಿಸ್ಕೊಂತ ಇದ್ದಾರೆ, ಡಿಫ್ರೆಂಟ್ ಆಗಿ ಕಾಣಿಸ್ಕೊಂತ ಇದ್ದಾರೆ. ಈ ತರ ಕ್ಯಾರೆಕ್ಟರ್ ಆರ್ಕ್ ಡಿಸೈನ್ ಮಾಡಿ ಒಂದು ಇದಕ್ಕೆಲ್ಲ ಬೈಂಡಿಂಗ್ ಥ್ರೆಡ್ ಸ್ಟೋರಿನ್ ಮಾಡಿ ಪ್ರೇಮ್ ಅವರು ತುಂಬಾ ಕಷ್ಟಪಟ್ಟು last two and half three years ಇದನ್ನ ನಿಮ್ ಎಲ್ಲರಿಗೂ ಇಷ್ಟ ಆಗೋ ತರ ತಿದ್ದಿ ಸ್ಕ್ರೀನ್ ಮೇಲೆ ತೆರೆ ಮೇಲೆ ತಗೊಂಡ್ಬರ್ತಾ ಇದ್ದಾರೆ. I want to thank everybody who is part of K D team.
Direction team, technical team, all the stars. You know, when I first met Sanjay Dutt sir, it's a different experience. It's like as though we have known him. He's so much of love, energy, and uh, you know, affection. Uh, you'll see it in warm hug that he gives. Uh, we met uh, many times after that, uh, purely because of uh, you know the way he is. Thank you, sir. Uh, it was amazing to have you uh, as a part of uh, K D. We really, really enjoyed. In fact, ಈಗ ನೋಡಿದ್ರೆ ಎಲ್ಲರೂ ಸ್ಪೀಚ್ ಎಲ್ಲ ಎಷ್ಟು ಖುಷಿ ಖುಷಿಯಾಗಿ ಒಂದು ಫ್ಯಾಮಿಲಿ ತರ ಎಲ್ಲ ಇದೆ. ಎಲ್ಲರೂ ಮಚ್ಚಿಟ್ಕೊಂಡಿದ್ದಾರೆ ಅಷ್ಟೇ, ಬಟ್ ಆದ್ರೆ ಆ ಮಚ್ಚಿಟ್ಕೊಂಡ್ರೆ ಪ್ರೀತಿ ಇದೆ ತುಂಬಾ. Don't get carried away with all that. And apart from direction team, the stars that we have, Dhruva ಅವರು ತುಂಬಾ ಡೆಡಿಕೇಟ್ ಡೆಡಿಕೇಶನ್ ಮಾಡಿ, you will love his character because don't see ಅಲ್ಲಿ ಇಲ್ಲಿ ಇಲ್ಲಿ ಧ್ರುವ ಅವರು ಮತ್ತೆ sanjay dutt ಅವರು ತುಂಬಾ ವೈಲೆಂಟ್ ಆಗಿ ಕಾಣಿಸ್ತಾ ಇದ್ದಾರೆ ಟೀಸರ್ ಅಲ್ಲಿ, ಅಲ್ವಾ? ಆ ಅಷ್ಟು ವೈಲೆನ್ಸ್ ಕಾರಣ ಅಲ್ಲಿ ಪೀಸ್ಫುಲ್ ಆಗಿ ಕೂತ್ಕೊಂಡಿದಾರಲ್ಲ ಸತ್ಯವತಿ ಅವರು ಮತ್ತೆ ಆ ಮಚ್ಚಲಕ್ಷ್ಮಿ ಅವರು, ಅವರಿಂದಾನೇ ಅವರು ಅಷ್ಟು ವೈಲೆಂಟ್ ಆಗಿ
ಮಚ್ಚಲಕ್ಷ್ಮಿ ಅವರು. ಹ್ಮ್ ಪ್ರೇಮ್ ಸರ್.
ಪೀಸ್ಫುಲ್ ಆಗಿದೆ ಪೀಸ್ಫುಲ್ ಆಗಿದೆ. I am not giving anything, madam. Can't. I want to thank William, D O P ಅವರು. He's done a fantastic job. I seen his work in Vikrant Rona, and then we said we should work together. Extraordinary visuals he has given. Uh, but ನಮ್ಮ ಸುಪ್ರೀತ್ ಅವರು, who is handling production, he's all the time the set, taking care of everything. ಅವ್ರು ಬಂದು ಹೇಳ್ತಾ ಇದ್ರು, ಸರ್, ವಿಲಿಯಂ ಅವ್ರ ಜೊತೆ ಕೆಲಸ ಮಾಡ್ಬೇಕಂದ್ರೆ ನಾವು ಲೈಟಿಂಗ್ ಕಂಪನಿ ಶುರು ಮಾಡ್ಬೇಕು. <laughs> But thank you. After seeing visuals, it's all worth. And likewise ನಮ್ಮ art director, music director Arjun Janya ಅವರು ಎರಡು ಸಾಂಗ್ ಆಲ್ರೆಡಿ ರಿಲೀಸ್ ಮಾಡಿದ್ವಿ, ತಾವು ಕೇಳಿರ್ತೀರ. ಆ, ಇನ್ನ ನಾಲ್ಕು ಸಾಂಗ್ ಇದೆ. ಎಕ್ಸ್ಟ್ರಾರ್ಡಿನರಿ ಕಂಪೋಸಿಷನ್ ಮಾಡಿದ್ದಾರೆ. We are waiting to showcase those songs to you. And I would like to thank each and every one, my team, K V N Productions team, Supreeth and everybody else who is working, our production managers Harish, Naveen, Gangadhar ಅವರು, full team of K V N Productions, Reshmi ಅವರು ಮತ್ತೆ ravichandran sir, ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. It was amazing working and putting this team of K D together and bringing this movie to all of you. Thank you very much.
ಇಲ್ಲ ಸರ್, ಯಾರಿಗಾದ್ರೂ ಮರ್ತೋಗಿದ್ದೀನ ಅಂತ ಹೇಳಿ sir, Ravi sir.
Of course, entire Ravi sir, of course sir.
ಅಲ್ಲ ಅಲ್ಲ ಅಲ್ಲ, ಅದೇ ರವಿ ಸರ್ ನೋಡ್ತಿದ್ರು ಅದಕ್ಕೆ.
Sir, ನಮಗೂ ಸಹ ಫಸ್ಟ್ ರವಿ ಸರ್ ರೋಲ್ ಅಂದ್ರೆ ಈ ತರ ಅಂತ ಹೇಳಿದ್ರು ಸರ್. ಶೂಟ್ ಮಾಡಿದ್ಮೇಲೆ ಬೇರೆ ತರ ಇತ್ತು sir. I agree with whatever you said. And I want to thank entire media, press, all social media team for all the love and support, and we look forward to your continued support. Thank you.
Thank sir, I am part of K V N ಸಂಸ್ಥೆ sir. Thank you so much sir, thank you. Prem ಸರ್ಗೆ ಎಲ್ಲರಿಗಿಂತ ಟೆನ್ಷನ್, ಯಾರು ಎಲ್ಲಿ ಏನ್ ಹೇಳ್ಬಿಡ್ತಾರೋ ಕಥೆಯಲ್ಲಿ, ಯಾರೆಲ್ಲಿ ಏನ್ ಹೇಳ್ಬಿಡ್ತಾರೋ ಕಥೆಯಲ್ಲಿ ಅಂತ ಹೇಳಿ. ಪ್ರೇಮ್ ಸರ್, ಲಾಸ್ಟ್ ಅಲ್ಲಿ ನೀವೇ ಹೇಳ್ಬಿಡಿ, ಒಂದ್ ಎರಡ್ ಲೈನ್ಸ್ ಕತೆ ಬಗ್ಗೆ ಹೇಳ್ಬಿಡಿ. ಬೇಡ ಬೇಡ, ಇದು ಟೀಸರ್ ಅಷ್ಟೇ ಅಲ್ಲ, ಟೀಸರೇ ಹಿಂಗಿದೆ, ಇನ್ ಸಿನಿಮಾ ಹಿಂಗಿರುತ್ತೆ ಅಂತ ಯೋಚನೆ ಮಾಡ್ಬೇಕಾದ್ರೆ.